ಆತ್ಮೀಯ ಕನ್ಯಾ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಪಟ್ಟ ಪಾಡು, ಅನುಭವಿಸಿದ ಅವಮಾನ ಮತ್ತು ಯಾರಿಗೂ ಹೇಳಲಾಗದ ನೋವುಗಳಿಗೆ ಎರಡು ಸಾವಿರದ ಇಪ್ಪತ್ತಾರು ಉತ್ತರ ಕೊಡಲು ಬರುತ್ತಿದೆ. ಇದು ಬರೀ ವರ್ಷ ಬದಲಾವಣೆಯಲ್ಲ, ನಿಮ್ಮ ಹಣೆಬರಹ ಬದಲಾಗುವ ಸಮಯ. ಕತ್ತಲೆಯಲ್ಲಿ ಕುಳಿತು ಅಳುವ ದಿನಗಳು ಮುಗಿದು ರಾಜರಾಣಿಯರಂತೆ ಮೆರೆಯುವ ಯೋಗಗಳು ಈ ವರ್ಷ ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪಾಲಿಗೆ ಸಾಮಾನ್ಯ ವರ್ಷವಲ್ಲ. ಇದು ಎಲ್ಲ ಲೆಕ್ಕಾಚಾರಗಳು ತಲೆಕೆಳಗಾಗುವ, ಆದರೆ ಜಯ ನಿಮ್ಮದಾಗುವ ವರ್ಷ. ಇಲ್ಲಿಯವರೆಗೆ ನಿಮ್ಮ ಬುದ್ಧಿವಂತಿಕೆಯನ್ನು, ನಿಮ್ಮ ಪ್ರಾಮಾಣಿಕತೆಯನ್ನು ಜನ ದುರುಪಯೋಗ ಮಾಡಿಕೊಂಡಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ರಾಜನಾದ ಶನಿ ಮತ್ತು ಬುದ್ಧಿಕಾರಕ ಬುಧನು ಕೈ ಜೋಡಿಸಿ ನಿಮ್ಮ ಜೀವನದ ಚಿತ್ರಣವನ್ನೇ ಬದಲಿಸಲಿದ್ದಾರೆ. ಈ ವರ್ಷ ನೀವು ಸೋಲುವ ಪ್ರಶ್ನೆಯೇ ಇಲ್ಲ. ಆದರೆ ನಿಮ್ಮದೇ ಆದ ಒಂದು ಗುಪ್ತ ಸ್ವಭಾವ ಅಥವಾ ಅತಿಯಾದ ಯೋಚನೆ ನಿಮ್ಮನ್ನು ಗೆಲುವಿನ ದಡದ ಹತ್ತಿರ ಕರೆದುಕೊಂಡು ಹೋಗಿ ಮುಳುಗಿಸಬಹುದು. ಅದು ಹೇಗೆ? ಈ ವರ್ಷ ನೀವು ಎದುರಿಸಬೇಕಾದ ಆ ಮಾನಸಿಕ ಯುದ್ಧ ಯಾವುದು? ಅದಕ್ಕೆ ಪರಿಹಾರವೇನು? ಎಲ್ಲವನ್ನೂ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೀವು ನಮ್ಮ rashi master ಯೂಟ್ಯೂಬ್ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲು ಸಾಕ್ಷಾತ್ ವೆಂಕಟೇಶ್ವರನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಶ್ರೀ ವೆಂಕಟೇಶ್ವರಾಯ ನಮಃ ಎಂದು ಬರೆಯಿರಿ. ಆ ತಿಮ್ಮಪ್ಪನ ಆಶೀರ್ವಾದದೊಂದಿಗೆ ಇಂದಿನ ವಿಡಿಯೋ ಶುರು ಮಾಡೋಣ. ಕನ್ಯಾ ರಾಶಿಯ ಬಂಧುಗಳೇ, ಮೊದಲಿಗೆ ಕನ್ಯಾ ರಾಶಿಯವರಾದ ನೀವು ಯಾರು ಅಂತ ಅರ್ಥ ಮಾಡಿಕೊಳ್ಳೋಣ. ಬುಧ ಗ್ರಹದ ಆಧಿಪತ್ಯದಲ್ಲಿರುವ ನೀವು ಬುದ್ಧಿವಂತಿಕೆಗೆ ಇನ್ನೊಂದು ಹೆಸರು. ನಿಮ್ಮ ಸಹಜ ಗುಣವೇನೆಂದರೆ ನೀವು ಪರಿಪೂರ್ಣತಾವಾದಿಗಳು. ಯಾವುದೇ ಕೆಲಸ ಮಾಡಲಿ ಅದು ಅಚ್ಚುಕಟ್ಟಾಗಿರಬೇಕು. ಅಲ್ಲಿ ಸಣ್ಣ ತಪ್ಪು ಕೂಡ ನಿಮಗೆ ಸಹಿಸಲು ಆಗುವುದಿಲ್ಲ. ನೀವು ಪ್ರಾಯೋಗಿಕವಾಗಿ ಯೋಚಿಸುವವರು, ಮನಸ್ಸಿಗಿಂತ ಬುದ್ಧಿಗೆ ಹೆಚ್ಚು ಬೆಲೆ ಕೊಡುವವರು. ಬೇರೆಯವರ ಕಷ್ಟಕ್ಕೆ ಮರುಗುವ ಗುಣ ನಿಮ್ಮಲ್ಲಿದೆ. ಆದರೆ ನಿಮ್ಮ ಕಷ್ಟವನ್ನು ಯಾರ ಬಳಿಯೂ ಹೇಳಿಕೊಳ್ಳದ ಗಟ್ಟಿತನವೂ ನಿಮ್ಮಲ್ಲಿದೆ. ಆದರೆ ನಿಮ್ಮ ಅಸಹಜ ಗುಣ ಅಥವಾ ನಿಮ್ಮನ್ನು ಸೋಲಿಸುವ ಗುಣ ಯಾವುದು ಗೊತ್ತಾ? ಅದುವೇ ಅತಿಯಾದ ಯೋಚನೆ, ಇಲ್ಲದ ಸಮಸ್ಯೆಯನ್ನು ಊಹಿಸಿಕೊಂಡು ಕೊರಗುವುದು, ಚಿಕ್ಕ ವಿಷಯಕ್ಕೂ ಅತಿಯಾಗಿ ತಲೆಕೆಡಿಸಿಕೊಳ್ಳುವುದು ಮತ್ತು ಕೆಲವೊಮ್ಮೆ ನಿಮ್ಮದೇ ಜನರನ್ನು ಅತಿಯಾಗಿ ಟೀಕಿಸುವುದು. ಈ ಗುಣಗಳಿಂದಲೇ ಕಳೆದ ವರ್ಷಗಳಲ್ಲಿ ನೀವು ಅನೇಕ ಸಂಬಂಧಗಳನ್ನು, ಅವಕಾಶಗಳನ್ನು ಕಳೆದುಕೊಂಡಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಸ್ವಭಾವವನ್ನು ಬದಿಗಿಟ್ಟು ಗ್ರಹಗಳ ಬಲವನ್ನು ಹೇಗೆ ಬಳಸಿಕೊಳ್ಳಬೇಕು ಎಂಬುದೇ ಇಂದಿನ ಮುಖ್ಯ ವಿಚಾರ. ಎರಡು ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಒಂದು ವಿಶೇಷವಾದ ವರ್ಷ. ಈ ವರ್ಷದ ಪ್ರಮುಖ ಗ್ರಹ ಸಂಚಾರಗಳನ್ನು ನೋಡುವುದಾದರೆ ಗುರು ಗ್ರಹದ ಅನುಗ್ರಹ ನಿಮ್ಮ ಮೇಲೆ ವಿಶೇಷವಾಗಿರಲಿದೆ. ಶನಿ ಮಹಾತ್ಮನು ಕರ್ಮಫಲದಾತನಾಗಿ ನಿಮಗೆ ಪಾಠ ಕಲಿಸಿದರು. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಅಥವಾ ನಿಮ್ಮ ಲಾಭ ಸ್ಥಾನದ ಮೇಲೆ ಬೀಳುವ ಸಂದರ್ಭಗಳಲ್ಲಿ ಗಜಕೇಸರಿ ಯೋಗ ಅಥವಾ ಅಖಂಡ ಸಾಮ್ರಾಜ್ಯ ಯೋಗದಂತಹ ಫಲಗಳನ್ನು ನೀವು ಅನುಭವಿಸಲಿದ್ದೀರಿ. ಇಷ್ಟು ದಿನ ತಡೆಹಿಡಿಯಲ್ಪಟ್ಟಿದ್ದ ಭಾಗ್ಯದ ಬಾಗಿಲು ತೆರೆಯಲಿದೆ. ರಾಹು ಮತ್ತು ಕೇತುಗಳು ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಮತ್ತು ವೃತ್ತಿಪರ ಮಾರ್ಗದಲ್ಲಿ ಪರೀಕ್ಷಿಸಿದರು ಅಂತಿಮ ಜಯ ನಿಮ್ಮದಾಗಲಿದೆ. ಹಾಗಾದರೆ ಜೀವನದ ಪ್ರತಿಯೊಂದು ವಿಭಾಗದಲ್ಲೂ ಈ ಬದಲಾವಣೆ ಹೇಗಿರಲಿದೆ ಎಂದು ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ಕನ್ಯಾ ರಾಶಿಯವರೇ, ನೀವು ಕೆಲಸದಲ್ಲಿ ದಕ್ಷರು. ಆದರೆ ಕಳೆದ ವರ್ಷ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರಲಿಲ್ಲ ಅಲ್ಲವೇ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಮತ್ತು ಗುರುವಿನ ಸಂಯೋಜನೆಯು ನಿಮಗೆ ಕರ್ಮಸಿದ್ಧಿ ಯೋಗವನ್ನು ತರುತ್ತಿದೆ. ಯಾರು ನಿರುದ್ಯೋಗಿಗಳಾಗಿದ್ದೀರೋ, ಯಾರು ಎಷ್ಟೇ ಇಂಟರ್ವ್ಯೂ ಅಟೆಂಡ್ ಮಾಡಿದರೂ ಕೆಲಸ ಸಿಗದೆ ಖಾಲಿ ಕೈಯಲ್ಲಿ ಕೂತಿದ್ದೀರೋ, ಅವರಿಗೆ ಎರಡು ಸಾವಿರ ಇಪ್ಪತ್ತಾರು ಮೇ ತಿಂಗಳ ನಂತರ ಅತ್ಯುತ್ತಮ ಅವಕಾಶಗಳು ಅರಸಿ ಬರಲಿವೆ. ನೀವು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರಲಿ, ನಿಮ್ಮ ಕೆಲಸದ ನಿಖರತೆ ಮತ್ತು ಅಚ್ಚುಕಟ್ಟುತನಕ್ಕೆ ಈ ವರ್ಷ ದೊಡ್ಡ ಮನ್ನಣೆ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ ಮತ್ತು ಬಡ್ತಿ ಸಿಗುವ ಸಾಧ್ಯತೆ ಶೇಕಡಾ ತೊಂಬತ್ತರಷ್ಟಿದೆ. ವಿಶೇಷವಾಗಿ accounts, banking, I T, teaching ಮತ್ತು ಲಾಯರ್ ವೃತ್ತಿಯಲ್ಲಿರುವವರಿಗೆ ಇದು ರಾಜಯೋಗದ ಸಮಯ. ಆದರೆ ಒಂದು ಎಚ್ಚರಿಕೆ, ನಿಮ್ಮ ಸಹೋದ್ಯೋಗಿಗಳ ತಪ್ಪುಗಳನ್ನು ಹುಡುಕಿ ಅವರ ಮುಂದೆ ಹೇಳಬೇಡಿ. ನಿಮ್ಮ ನೇರವಾದ ಮಾತು ಅವರಿಗೆ ಚುಚ್ಚಬಹುದು, ಇದರಿಂದ ಶತ್ರುಗಳು ಹುಟ್ಟಿಕೊಳ್ಳಬಹುದು. ಕಚೇರಿ ರಾಜಕೀಯದಿಂದ ದೂರವಿದ್ದು ನಿಮ್ಮ ಕೆಲಸದ ಕಡೆ ಮಾತ್ರ ಗಮನ ಕೊಟ್ಟರೆ ವರ್ಷದ ಅಂತ್ಯದಲ್ಲಿ ವಿದೇಶಕ್ಕೆ ಹೋಗುವ ಅಥವಾ ಬೇರೆ ದೊಡ್ಡ ಕಂಪನಿಗೆ ಬದಲಾಗುವ ಅವಕಾಶ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇಲ್ಲಿ ನಿಮ್ಮ ಸಹಜ ಗುಣವಾದ ವಿಶ್ಲೇಷಣೆ ನಿಮಗೆ ಸಹಾಯ ಮಾಡುತ್ತದೆ. ಆದರೆ ನಿಮ್ಮ ಅಸಹಜ ಗುಣವಾದ ಅಂಜಿಕೆಯನ್ನು ನೀವು ಬಿಡಬೇಕು. ಸಂದರ್ಶನಗಳಲ್ಲಿ ಧೈರ್ಯದಿಂದ ಮಾತನಾಡಿ. ಇನ್ನು ಸರಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಕನ್ಯಾ ರಾಶಿಯವರಿಗೆ ಈ ವರ್ಷ ಗ್ರಹಗಳ ಬಲ ಸಾಧಾರಣವಾಗಿದ್ದರೂ ವರ್ಷದ ಮಧ್ಯಭಾಗದಲ್ಲಿ ಬರುವ ಕೆಲವು ಪರೀಕ್ಷೆಗಳಲ್ಲಿ ಅನಿರೀಕ್ಷಿತ ಗೆಲುವು ಸಿಗುವ ಸಾಧ್ಯತೆ ಇದೆ. ಆದರೆ ನೆನಪಿಡಿ, ಶ್ರಮ ಇನ್ನೂರು ಪರ್ಸೆಂಟ್ ಇರಬೇಕು. ಇಂಟರ್ವ್ಯೂಗೆ ಹೋಗುವಾಗ ಹಸಿರು ಬಣ್ಣದ ಕರವಸ್ತ್ರ ಅಥವಾ ಬಟ್ಟೆಯನ್ನು ಧರಿಸುವುದು ಅದೃಷ್ಟ ತರುತ್ತದೆ. ನಿಮ್ಮ ವೃತ್ತಿ ಜೀವನಕ್ಕೆ ಒಂದು ವಿಶೇಷ ಸೂಚನೆ ಇದೆ. ಎರಡು ಸಾವಿರದ ಇಪ್ಪತ್ತಾರರ ಕೆರಿಯರ್ನಲ್ಲಿ ಎದುರಾಗುವ ದೊಡ್ಡ ಸವಾಲು ಎಂದರೆ ಮಾನಸಿಕ ಬಳಲಿಕೆ. ನಾನೇ ಎಲ್ಲವನ್ನೂ ಮಾಡಬೇಕು, ಬೇರೆಯವರು ಮಾಡಿದರೆ ಸರಿಯಾಗಲ್ಲ ಎಂಬ ನಿಮ್ಮ ಗುಣದಿಂದಾಗಿ ನೀವು ಅತಿಯಾದ ಕೆಲಸದ ಹೊರೆಯನ್ನು ಮೈಮೇಲೆ ಹಾಕಿಕೊಳ್ಳುತ್ತೀರಿ. ಇದು ನಿಮ್ಮ ಆರೋಗ್ಯವನ್ನು ಕೆಡಿಸಬಹುದು. ಕೆಲಸ ಹಂಚುವುದನ್ನು ಕಲಿಯಿರಿ. ಈ ವರ್ಷ ನೀವು ಹೊಸ ಭಾಷೆಯನ್ನು ಕಲಿಯುವ ಅಥವಾ ಕೋಡಿಂಗ್, ಡೇಟಾ ಅನಾಲಿಸಿಸ್ನಂತಹ ಹೊಸ ಸ್ಕಿಲ್ ಕಲಿಯುವ ಯೋಗವಿದೆ. ಇದು ನಿಮ್ಮ ವೃತ್ತಿ ಜೀವನಕ್ಕೆ ದೊಡ್ಡ ತಿರುವು ನೀಡಲಿದೆ. ಹಣಕಾಸಿನ ವಿಚಾರದಲ್ಲಿ ಕನ್ಯಾ ರಾಶಿಯವರು ತುಂಬಾ ಲೆಕ್ಕಾಚಾರದ ಮನುಷ್ಯರು. ಒಂದು ರೂಪಾಯಿ ಖರ್ಚು ಮಾಡುವಾಗಲೂ ಹತ್ತು ಬಾರಿ ಯೋಚಿಸುತ್ತೀರಿ. ಆದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಮಾಡಿದ ಕೆಲವು ತಪ್ಪು ಲೆಕ್ಕಾಚಾರಗಳಿಂದ ಸಾಲದ ಸುಳಿಗೆ ಸಿಲುಕಿರಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧನ ಯೋಗ ನಿಮ್ಮ ಬೆನ್ನಿಗೆ ನಿಂತಿದೆ. ಮುಖ್ಯವಾಗಿ ನಿಮ್ಮ ಸಾಲಬಾಧೆಗಳು ಕಡಿಮೆಯಾಗುವ ಸಮಯವಿದು. ಆದರೆ ಒಂದು ಎಚ್ಚರಿಕೆ, ನೀವು ಕಷ್ಟಪಟ್ಟು ದುಡಿದ ಹಣವನ್ನು ಬೇರೆಯವರ ಮಾತು ಕೇಳಿ ಹೂಡಿಕೆ ಮಾಡಬೇಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆದಾಯ ಸ್ಥಿರವಾಗಿರುತ್ತದೆ ಮತ್ತು ಏರಿಕೆಯ ಹಾದಿಯಲ್ಲಿರುತ್ತದೆ. ಲಾಟರಿ ಅಥವಾ ಜೂಜಿನಂತಹ ಅಡ್ಡದಾರಿಗಳನ್ನು ಹಿಡಿಯಬೇಡಿ. ನಿಮ್ಮ ಸ್ವಂತ ಬುದ್ಧಿಶಕ್ತಿಯಿಂದ ಗಳಿಸಿದ ಹಣವೇ ನಿಮ್ಮ ಕೈ ಹಿಡಿಯುತ್ತದೆ. ಈ ವರ್ಷ ನೀವು ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಿ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಸಿಕೊಳ್ಳುವಿರಿ. ಹಿಂದೆ ಮಾಡಿದ ಸಾಲಗಳು, ವಿಶೇಷವಾಗಿ ಶಿಕ್ಷಣ ಸಾಲ ಅಥವಾ ಮನೆ ಸಾಲಗಳು ತೀರುವ ಹಂತಕ್ಕೆ ಬರುತ್ತವೆ. ಸಾಲ ಮಾಡಿ ಐಷಾರಾಮಿ ವಸ್ತುಗಳನ್ನು ಕೊಳ್ಳುವ ತಪ್ಪು ನಿರ್ಧಾರವನ್ನು ಈ ವರ್ಷ ಮಾಡಬೇಡಿ. ಯಾರಾದರೂ ಬಂದು ಹಣ ಡಬಲ್ ಮಾಡುತ್ತೇನೆ ಎಂದು ಹೇಳಿದರೆ ನಂಬಬೇಡಿ, ಮೋಸ ಹೋಗುವ ಸಾಧ್ಯತೆ ಇದೆ. ಕೊಟ್ಟ ಸಾಲ ವಾಪಸ್ ಬರಬೇಕಾದರೆ ನೀವು ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಬೇಕು, ಜಗಳದಿಂದ ಬರುವುದಿಲ್ಲ. ವ್ಯಾಪಾರಸ್ಥರಿಗೆ ಈ ವರ್ಷ ಸುವರ್ಣಯುಗ. ವಿಶೇಷವಾಗಿ ಯಾರು ರಿಟೇಲ್ ಬಿಸಿನೆಸ್, ಬಟ್ಟೆ ವ್ಯಾಪಾರ ಅಥವಾ ಆಹಾರ ಉದ್ಯಮದಲ್ಲಿ ಇದ್ದೀರೋ ಅವರಿಗೆ ಲಾಭ ಕಟ್ಟಿಟ್ಟ ಬುತ್ತಿ. ಪಾಲುದಾರಿಕೆ ವ್ಯಾಪಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ಎಲ್ಲ ಜವಾಬ್ದಾರಿಯನ್ನು ನೀವೇ ಹೊತ್ತುಕೊಳ್ಳಬೇಡಿ. ಲೆಕ್ಕಾಚಾರದಲ್ಲಿ ನೀವು ಪಕ್ಕಾ ಇರುತ್ತೀರಿ, ಆದರೆ ನಿಮ್ಮ ಗ್ರಾಹಕರ ಜೊತೆ ಸ್ವಲ್ಪ ಮೃದುವಾಗಿ ಮಾತನಾಡುವುದನ್ನು ಕಲಿಯಿರಿ. ಸ್ಟೇಷನರಿ, ಪುಸ್ತಕ ವ್ಯಾಪಾರ, ಕನ್ಸಲ್ಟೆನ್ಸಿ ಮತ್ತು ಮೆಡಿಕಲ್ ಶಾಪ್ ಇಟ್ಟಿರುವವರಿಗೆ ಇದು ಲಾಭದ ವರ್ಷ.
ನಿಮ್ಮ ಸಹಜ ಗುಣವಾದ ಸಂಶಯ ಇಲ್ಲಿ ಒಳ್ಳೆಯದು. ಕಣ್ಣು ಮುಚ್ಚಿ ಸಹಿ ಹಾಕಬೇಡಿ. ಹೊಸ ಬ್ರಾಂಚ್ ಓಪನ್ ಮಾಡಬೇಕು ಅಂದುಕೊಂಡಿದ್ದರೆ ಆಗಸ್ಟ್ ನಂತರದ ಸಮಯ ಬಹಳ ಶ್ರೇಷ್ಠವಾಗಿದೆ. ಈಗ ಬರೋಣ ಅತಿ ಮುಖ್ಯವಾದ ವಿಚಾರಕ್ಕೆ, ಅದುವೇ ಸಂಬಂಧಗಳು. ಕನ್ಯಾ ರಾಶಿಯವರಿಗೆ ದಾಂಪತ್ಯ ಜೀವನ ಯಾವಾಗಲೂ ಒಂದು ಸವಾಲು. ಯಾಕೆಂದರೆ ನೀವು ಪ್ರೀತಿಯನ್ನು ವ್ಯಕ್ತಪಡಿಸುವುದಕ್ಕಿಂತ ಹೆಚ್ಚಾಗಿ ಸಂಗಾತಿ ಹೀಗೆ ಇರಬೇಕು ಎಂಬ ನಿಯಮಗಳನ್ನು ಹಾಕುತ್ತೀರಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕುಟುಂಬ ಜೀವನದಲ್ಲಿ ಶಾಂತಿ ನೆಲೆಸಬೇಕಾದರೆ ನಿಮ್ಮ ಟೀಕೆ ಮಾಡುವ ಗುಣವನ್ನು ಕಂಟ್ರೋಲ್ ಮಾಡಿಕೊಳ್ಳಬೇಕು. ಗಂಡ ಹೆಂಡತಿಯ ನಡುವೆ ಇದ್ದ ಸಣ್ಣ ಪುಟ್ಟ ಜಗಳಗಳು ಅಥವಾ ಡೈವರ್ಸ್ವರೆಗೂ ಹೋಗಿರುವ ಕೇಸ್ಗಳು ಈ ವರ್ಷ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಲಿವೆ. ಗ್ರಹಗಳ ಬದಲಾವಣೆಯಿಂದಾಗಿ ವಿಚ್ಛೇದನ ಬಯಸುವವರಿಗೆ ಬಿಡುಗಡೆ ಸಿಗಬಹುದು ಅಥವಾ ಮನಸ್ಸು ಬದಲಾಗಿ ಒಂದಾಗುವ ಯೋಗವೂ ಇದೆ. ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಕನ್ಯಾ ರಾಶಿಯ ಯುವಕ ಯುವತಿಯರಿಗೆ ಇದು ಅದೃಷ್ಟದ ವರ್ಷ. ನಿಮ್ಮ ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಮನೆಯಲ್ಲಿ ಶುಭ ಕಾರ್ಯಗಳು, ಮದುವೆ, ಮುಂಜಿ ನಡೆಯುವ ಯೋಗ ಬಲವಾಗಿದೆ. ಮಕ್ಕಳಾಗದೆ ಕೊರಗುತ್ತಿರುವ ದಂಪತಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರು ಒಂದು ವರದಾನವಾಗಿ ಬರಲಿದೆ. ಗುರುವಿನ ದೃಷ್ಟಿಯು ಸಂತಾನ ಸ್ಥಾನದ ಮೇಲೆ ಬೀಳುವುದರಿಂದ ಮನೆಯಲ್ಲಿ ತೊಟ್ಟಿಲು ತೂಗುವ ಭಾಗ್ಯವಿದೆ. ಈಗಾಗಲೇ ಮಕ್ಕಳಿರುವ ಪೋಷಕರಿಗೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇದ್ದ ಚಿಂತೆ ದೂರವಾಗಲಿದೆ. ಮಕ್ಕಳು ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಪಾಸಾಗುವುದು ಅಥವಾ ಅವರಿಗೆ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಕೆಲಸ ಸಿಗುವ ಸುದ್ದಿ ನಿಮ್ಮ ಕಿವಿಗೆ ಬೀಳಲಿದೆ. ಇದು ನಿಮ್ಮ ಎದೆಯ ಭಾರವನ್ನು ಇಳಿಸಲಿದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಸರಸ್ವತಿ ಕಟಾಕ್ಷವಿದೆ. ಅದರಲ್ಲೂ ಟೆಕ್ನಿಕಲ್, ಮೆಡಿಕಲ್ ಅಥವಾ ಚಾರ್ಟರ್ಡ್ ಅಕೌಂಟೆನ್ಸಿ ಓದುತ್ತಿರುವ ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಜಯ ಕಾದಿದೆ. ವಿದೇಶಕ್ಕೆ ಹೋಗಿ ಓದಬೇಕು ಅಥವಾ ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಎಂಬ ಕನಸು ಹೊತ್ತವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿಯಲಿವೆ. ವಿಶಿಷ್ಟ ಸ್ಕಿಲ್ ಕಲಿಯುವ ಯೋಗ ಈ ವರ್ಷ ನಿಮಗಿದೆ. ಅಂದರೆ ನೀವು ಓದುತ್ತಿರುವ ಸಬ್ಜೆಕ್ಟ್ ಬಿಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಶೇರ್ ಮಾರ್ಕೆಟ್ನಂತಹ ಹೊಸ ವಿದ್ಯೆಯನ್ನು ಕಲಿತು ಅದರಿಂದಲೇ ಜೀವನ ರೂಪಿಸಿಕೊಳ್ಳುವ ಬುದ್ಧಿವಂತಿಕೆ ನಿಮಗೆ ಬರಲಿದೆ. ಸ್ವಂತ ಸೂರು ಪ್ರತಿಯೊಬ್ಬರ ಕನಸು. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗೃಹ ಲಾಭ ಯೋಗವಿದೆ. ಬಾಡಿಗೆ ಮನೆಯಲ್ಲಿ ಕಷ್ಟಪಡುತ್ತಿರುವ ನಿಮಗೆ ಸ್ವಂತ ಮನೆ ಕಟ್ಟುವ ಅಥವಾ ಸೈಟ್ ತೆಗೆದುಕೊಳ್ಳುವ ಭಾಗ್ಯ ಒದಗಿ ಬರಲಿದೆ. ವರ್ಷದ ಆರಂಭದಲ್ಲಿ ಸ್ವಲ್ಪ ಹಣದ ಮುಗ್ಗಟ್ಟು ಎದುರಾದರೂ ಬ್ಯಾಂಕ್ ಲೋನ್ ಸುಲಭವಾಗಿ ಸಿಗುವ ಮೂಲಕ ನಿಮ್ಮ ಕನಸು ನನಸಾಗಲಿದೆ. ಹಳೆಯ ವಾಹನವನ್ನು ಮಾರಿ ಹೊಸ ಕಾರು ಅಥವಾ ಬೈಕ್ ತೆಗೆದುಕೊಳ್ಳುವ ಯೋಗವೂ ಈ ವರ್ಷ ಇದೆ. ಗೃಹಿಣಿಯರಿಗೆ ವಿಶೇಷವಾಗಿ ಚಿನ್ನಾಭರಣ ಖರೀದಿಯ ಯೋಗವಿದೆ. ನೀವು ಕೂಡಿಟ್ಟ ಸಣ್ಣ ಹಣ ಅಥವಾ ಚಿಟ್ ಫಂಡ್ ಮೂಲಕ ಬಂದ ಹಣದಿಂದ ಒಡವೆ ಸೇರಿಸುವ ಭಾಗ್ಯ ನಿಮಗಿದೆ. ಇದು ಕೇವಲ ಅಲಂಕಾರಕ್ಕೆ ಅಲ್ಲ, ಭವಿಷ್ಯದ ಆಸ್ತಿಯಾಗಿ ಉಳಿಯಲಿದೆ. ಯಾರು ಕೋರ್ಟ್ ಮೆಟ್ಟಿಲು ಹತ್ತಿದ್ದೀರೋ ಅವರಿಗೆ ಈ ಮಾತು ಬಹಳ ಮುಖ್ಯ. ಜಮೀನು ತಂಟೆ ತಾಪತ್ರಯಗಳು ಅಥವಾ ಆಸ್ತಿ ವಿವಾದಗಳು ಈ ವರ್ಷ ನಿಮ್ಮ ಪರವಾಗಿ ಆಗುವ ಸಾಧ್ಯತೆ ಇದೆ. ಆದರೆ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವುದು ಉತ್ತಮ ಎಂದು ಗ್ರಹಗಳು ಸೂಚಿಸುತ್ತಿವೆ. ಅಹಂಕಾರವನ್ನು ಬಿಟ್ಟು ಸ್ವಲ್ಪ ರಾಜಿ ಮಾಡಿಕೊಂಡರೆ ದೊಡ್ಡ ಆಸ್ತಿ ನಿಮ್ಮ ಕೈ ತಪ್ಪುವುದು ಉಳಿಯುತ್ತದೆ. ಕಾನೂನು ಹೋರಾಟದಲ್ಲಿ ಜಯ ಸಿಗಬೇಕಾದರೆ ತಾಳ್ಮೆ ಮುಖ್ಯ ಮತ್ತು ಈ ವರ್ಷ ಆ ತಾಳ್ಮೆಗೆ ಪ್ರತಿಫಲ ಸಿಗಲಿದೆ. ಆರೋಗ್ಯವೇ ಭಾಗ್ಯ. ಕನ್ಯಾ ರಾಶಿಯವರೇ, ನಿಮಗೆ ಸಾಮಾನ್ಯವಾಗಿ ನರ ದೌರ್ಬಲ್ಯ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚು ಕಾಡುತ್ತವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆರೋಗ್ಯ ಸುಧಾರಿಸಲಿದೆ.
ಆದರೆ ತಂದೆ ತಾಯಿಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಬೇಕು. ಮನೆಯಲ್ಲಿರುವ ವಯೋವೃದ್ಧರ ಆರೋಗ್ಯದಲ್ಲಿ ಏರುಪೇರಾಗಬಹುದು, ಆಸ್ಪತ್ರೆ ಖರ್ಚುಗಳು ಬರಬಹುದು. ತೀರ್ಥಯಾತ್ರೆಗೆ ಹೋಗುವ ಯೋಗವಿರುವುದರಿಂದ ಪೋಷಕರನ್ನು ದೇವಸ್ಥಾನಗಳಿಗೆ ಕರೆದುಕೊಂಡು ಹೋಗಿ ಬನ್ನಿ. ಇದರಿಂದ ಅವರ ಮನಸ್ಸಿಗೆ ಮತ್ತು ಆರೋಗ್ಯಕ್ಕೆ ನೆಮ್ಮದಿ ಸಿಗುತ್ತದೆ. ನಿಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ ಮತ್ತು ಧ್ಯಾನವನ್ನು ಈ ವರ್ಷ ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳಲೇಬೇಕು. ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದ್ದೆ, ಎಲ್ಲವೂ ಸುಗಮವಾಗಿರುವುದಿಲ್ಲ ಎಂದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಎದುರಿಸಬೇಕಾದ ಒಂದು ಕಠಿಣ ಸವಾಲು ಎಂದರೆ ಅದು ನಂಬಿಕೆ ದ್ರೋಹ ಮತ್ತು ಗುಪ್ತಶತ್ರುಗಳು. ನಿಮ್ಮ ಅತಿ ಹತ್ತಿರದ ಸ್ನೇಹಿತರೇ ಅಥವಾ ಸಂಬಂಧಿಕರೇ ನಿಮ್ಮ ಏಳಿಗೆಯನ್ನು ಸಹಿಸದೆ ನಿಮ್ಮ ಹಿಂದೆ ಸಂಚು ರೂಪಿಸಬಹುದು. ನಿಮ್ಮ ಸೀಕ್ರೆಟ್ಗಳನ್ನು ಯಾರ ಬಳಿಯೂ ಹಂಚಿಕೊಳ್ಳಬೇಡಿ. ನನ್ನವರೇ ಅಲ್ವಾ ಎಂದು ನೀವು ನಂಬಿ ಹೇಳುವ ವಿಷಯ ನಾಳೆ ನಿಮ್ಮ ವಿರುದ್ಧವೇ ಅಸ್ತ್ರವಾಗಿ ಬಳಕೆಯಾಗಬಹುದು. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಈ ಬಗ್ಗೆ ಎಚ್ಚರವಿರಲಿ. ಈ ಎಲ್ಲ ಸಮಸ್ಯೆಗಳಿಗೆ ಮತ್ತು ಎರಡು ಸಾವಿರದ ಇಪ್ಪತ್ತಾರನ್ನು ಸುವರ್ಣ ವರ್ಷವನ್ನಾಗಿ ಮಾಡಿಕೊಳ್ಳಲು ಸರಳವಾದ ಪರಿಹಾರ ಇಲ್ಲಿದೆ. ಪ್ರತಿ ಬುಧವಾರ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಪಠಿಸಿ. ಇದು ಕನ್ಯಾ ರಾಶಿಯವರಿಗೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಬುಧವಾರದಂದು ಹಸಿರು ಬಣ್ಣದ ಬಟ್ಟೆ ಧರಿಸಿ, ಹಸಿರು ಬೇಳೆಯನ್ನು ರಾತ್ರಿ ನೆನೆಸಿ, ಬೆಳಿಗ್ಗೆ ಹಕ್ಕಿಗಳಿಗೆ ಅಥವಾ ಹಸುಗಳಿಗೆ ತಿನ್ನಿಸಿ. ಇದು ಬುಧ ಗ್ರಹದ ಅನುಗ್ರಹವನ್ನು ಹೆಚ್ಚಿಸುತ್ತದೆ. ಮನೆಯಲ್ಲಿ ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಿ ನಮಸ್ಕರಿಸಿ. ಒಂದು ತುಳಸಿ ಎಲೆಯನ್ನು ಪ್ರಸಾದವಾಗಿ ಸ್ವೀಕರಿಸಿ. ವಿಘ್ನಗಳು ಬರದಂತೆ ತಡೆಯಲು ಸಂಕಷ್ಟಹರ ಚತುರ್ಥಿಯಂದು ಗಣಪತಿಗೆ ಗರಿಕೆ ಅರ್ಪಿಸಿ. ವರ್ಷಕ್ಕೆ ಒಮ್ಮೆಯಾದರೂ ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಕನ್ಯಾ ರಾಶಿಯವರೇ, ಅಂತಿಮವಾಗಿ ಹೇಳುವುದಾದರೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪಾಲಿಗೆ ಜ್ಞಾನ ಮತ್ತು ಏಳಿಗೆಯ ವರ್ಷ. ನಿಮ್ಮ ವಿಮರ್ಶಾತ್ಮಕ ಗುಣವನ್ನು ಸ್ವಲ್ಪ ಕಡಿಮೆ ಮಾಡಿ ಜನರನ್ನು ಪ್ರೀತಿಸುವುದನ್ನು ಕಲಿತರೆ ಈ ವರ್ಷ ನೀವು ರಾಜರಂತೆ ಬದುಕುತ್ತೀರಿ. ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುತ್ತಿವೆ. ಬಾಗಿಲು ತೆಗೆಯುವ ಧೈರ್ಯ ಮಾಡಿ. ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ. ನಮ್ಮ rashi master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಗೋವಿಂದಾಯ ನಮಃ ಎಂದು ಬರೆಯಿರಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಶುಭಮಸ್ತು.